ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. operation sindoor ಯಶಸ್ವಿಯಾದ ಹಿನ್ನೆಲೆ ಚಾಲುಕ್ಯರ ನಾಡು ಬಾದಾಮಿಯಲ್ಲಿ ಅಪಾರ ಜನಸ್ತೋಮದ ನಡುವೆ ನಡೆದ ತಿರಂಗ ಯಾತ್ರೆ. ಪಾಕ್ ಉಗ್ರರು ಭಾರತೀಯರ ಮೇಲೆ ನಡೆಸಿದ ಹೇಯ ಕೃತ್ಯ ಮಾಸುವ ಮುನ್ನವೇ ಸದೃಢ ದೇಶದ ಸಮರ್ಥ ನಾಯಕ ಪ್ರಧಾನಿ ನರೇಂದ್ರ ಮೋದಿಜಿಯವರ ಸಾರಥ್ಯ, ಭಾರತೀಯ ಸೇನೆಯ ಪರಾಕ್ರಮದ ಪರಿಣಾಮ ಪಾಕ್ ನೆಲೆಯಲ್ಲಿ ನುಗ್ಗಿ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿದ ಭಾರತೀಯ ಸೇನೆಗೆ ದೇಶದೆಲ್ಲೆಡೆ ನೈತಿಕ ಬೆಂಬಲ ಸೂಚಿಸಲು ಅಭಿನಂದನೆಗಳನ್ನ ತಿಳಿಸಲಾಯಿತು. ಇಂದು ಬಾದಾಮಿಯಲ್ಲಿ ತಿರಂಗ ಯಾತ್ರೆ ಅಕ್ಕ ಮಹಾದೇವಿ ಕಲ್ಯಾಣ ಮಂಟಪದಿಂದ ಸಾಗಿ ವೀರಪುಲಕೇಶಿ ವೃತ್ತ ಮುಖ್ಯ ರಸ್ತೆಯ ಮೂಲಕ ಕಾಯಿಪಲ್ಲೆ ಮಾರ್ಕೆಟ್ ಚವಡಿ ಮೂಲಕ ಬಸವೇಶ್ವರ ವೃತ್ತದವರೆಗೆ ಬಂದು ತಲುಪಿ ಭಾರತೀಯ ಯೋಧರಿಗೆ ಅಭಿನಂದನೆಗಳನ್ನ ತಿಳಿಸಲಾಯಿತು. ಈ ತಿರಂಗ ಯಾತ್ರೆಯಲ್ಲಿ ಮಾಜಿ ಸೈನಿಕರು, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಬಾದಾಮಿ ತಾಲೂಕಿನ ವಿವಿಧ ಸಂಘಟನೆಗಳ ಮುಖಂಡರು, ಭಾರತೀಯ ಜನತಾ ಪಾರ್ಟಿಯ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದಂತಹ ಶಾಂತಗೌಡ ಟಿ ಪಾಟೀಲ, ಮಾಜಿ ಶಾಸಕ ಎಂಕೆ ಪಟ್ಟಣಶೆಟ್ಟಿ, ಬಿಜೆಪಿ ಬಾದಾಮಿ ತಾಲೂಕು ಮಂಡಲ ಅಧ್ಯಕ್ಷ ನಾಗರಾಜ್ ಎಸ್ ಕಾಚೆಟ್ಟಿ, ಶ್ರೀ ಒಪ್ಪತೇಶ್ವರ ಶ್ರೀಗಳು, ಸಿದ್ದಣ್ಣ ಶಿವನಗುತ್ತಿ, ವೀರಣ್ಣ ಎನ್ ಸಾತನ್ನವರ, ಕುಬೇರಗೌಡ ಪಾಟೀಲ, ಶಹಾಜಿ ಪವಾರ, ರವಿ ಪೂಜಾರ, ಸಂಜು ಜಗದಾಳೆ, ರಾಘವೇಂದ್ರ ದಯಾಪುಲೆ, ಬೇಲೂರಪ್ಪ ಬಂಡಿವಡ್ಡರ ಸೇರಿದಂತೆ ಅನೇಕ ಮುಖಂಡರು, ಬಿಜೆಪಿ ಕಾರ್ಯಕರ್ತರು ಈ ತಿರಂಗ ಯಾತ್ರೆಯಲ್ಲಿ ಭಾಗಿಯಾಗಿದ್ದರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.